ವೀಕ್ಷಕರೇ, ಇದು ಕಲ್ಯಾಣ ಕರ್ನಾಟಕ ಕನ್ನಡಿ ಸುದ್ದಿವಾಹಿನಿ. ನಾನು ನಿಮ್ಮ ಅಯ್ಯನಗೌಡ. ಇವತ್ತು ನಾವೊಂದು ವಿಶೇಷವಾದಂತಹ ಸ್ಥಳಕ್ಕೆ, ವಿಶೇಷವಾದಂತಹ ಇತಿಹಾಸ ಪರಂಪರೆ, ಪ್ರಾಚೀನ ಇತಿಹಾಸ ಪರಂಪರೆಯನ್ನು ಹೊಂದಿದಂತಹ ಗ್ರಾಮಕ್ಕೆ ಭೇಟಿಯನ್ನು ನೀಡಿದ್ವಿ. ಮೂರು ದಿನಗಳ ಕಾಲ ನಡೆದಂತಹ ಒಂದು ಜಾತ್ರಾ ಮಹೋತ್ಸವ, ಮಲಿಯಮ್ಮ ದೇವಿಯ ಜಾತ್ರೆ ನಡೆಯಿತು ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಹ್ಯಾರಡ ಗ್ರಾಮದಲ್ಲಿ. ಕೇವಲ ಹೂವಿನಡಗಲಿ ತಾಲೂಕು ಕೇಂದ್ರಕ್ಕೆ ಮೂವತ್ತೈದು ಕಿಲೋಮೀಟರ್ ದೂರ ಇರುವಂತಹ ಒಂದು ಹ್ಯಾರಡ. ಈ ಗ್ರಾಮವನ್ನು, ಗ್ರಾಮ ಜಾತ್ರಾ ಮಹೋತ್ಸವವನ್ನು ಇದುವರೆಗೂ ಕೂಡ ನಾವು ನೋಡಿರಲಿಲ್ಲ. ಏನೋ ಒಂದು ಕುತೂಹಲ, ಹೆಣ್ಣು ದೇವ್ರ ಜಾತ್ರೆ, ಮಲೆಯಮ್ಮನ ಜಾತ್ರೆ ನೋಡಬೇಕು. ಅದರಲ್ಲೂ ವಿಶೇಷವಾಗಿ ಏನೋ ಒಂದು ಇತಿಹಾಸ ಇದೆ ಆ ಮಲೆಯಮ್ಮನ ಬಗ್ಗೆ, ಮಲೆಯಮ್ಮನ ಜಾತ್ರೆಯ ಬಗ್ಗೆ ವಿಶೇಷ ಇದೆ ಎನ್ನುವಂತಹ ಮಾಹಿತಿಯು ಕೂಡ ನಮಗೆ ದೊರೀತು. ನೋಡೋಣ ಅಂತ ಹೊರಟಿವಿ, ಜಾತ್ರೆ ನೋಡೋಣ, ಇತಿಹಾಸದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳೋಣ ಎನ್ನುವಂತಹ ಕುತೂಹಲದಲ್ಲಿ ಯಾಳ ಗ್ರಾಮದತ್ತ ಸಾಗಿತು ನಮ್ಮ ಕಾರು. ಊರಲ್ಲಿ ನೋಡಿದ್ರೆ ಗಲಾಟಿನೋ ಗಲಾಟೆ. ಜಾತ್ರೆ ಅಂದರೆ ಮತ್ತೆ ಜನ ಇರ್ತಾರೆ, ಜನ ಅಂದ್ರೇ ಜಾತ್ರೆ, ಜಾತ್ರೆ ಜನ ಸೇರಿದ್ರೇ ಜಾತ್ರೆ. ಜನ ಸೇರಿದ್ರು, ಕುಣಿದ್ರು, ಕುಪ್ಪಳಿಸಿದ್ರು. ಅದರಲ್ಲಿ ಹೆಣ್ಣು ದೇವರು ಜಾತ್ರೆ ಅಂತ ಹೇಳಿದರೆ ಕೇಳ್ತಿರಲ್ಲ, ದೇವತೆನೇ ಬಹುತೇಕರ ಮೈ ತುಂಬಿಕೊಂಡು ಬಿಟ್ಟಿರ್ತಾಳೆ. ಅಂತಹ ಒಂದು ಜಾತ್ರೆಯ ಅನುಭವಗಳು ವಿಶೇಷವಾಗಿ ಹೂವಿನಡಗಲಿ ತಾಲೂಕಿನಲ್ಲಿ ನಿತ್ಯ ನಿರಂತರವಾಗಿ ಎಲ್ಲ ಗ್ರಾಮದಲ್ಲಿಯೂ ಕೂಡ ದಿನಕ್ಕೊಂದು ಗ್ರಾಮದಲ್ಲಿ ದುರ್ಗಮ್ಮ, ಮರಿಯಮ್ಮ, ಮಾರಮ್ಮ, ಮಲೆಯಮ್ಮ, ಊರಮ್ಮ ಎಲ್ಲ ದೇವಸ್ಥಾನಗಳಲ್ಲಿ ಕೂ ಎಲ್ಲ ಗ್ರಾಮಗಳಲ್ಲಿ ಕೂಡ ಹೆಣ್ಣು ದೇವರುಗಳು ಜಾತ್ರೆ ನಡೀತಾ ಇವೆ. ವಿಶೇಷವಾಗಿ ಭೇಟಿಯನ್ನು ನೀಡಿದ್ವಿ ಮಲೆಯಮ್ಮನ ದೇವಸ್ಥಾನವನ್ನು, ದೇವಸ್ ದೇವರ ಮಲೆಯಮ್ಮ ದೇವಿಯ ದರ್ಶನವನ್ನು ಪಡೆದುಕೊಂಡ್ವಿ. ಇದರ ಬಗ್ಗೆ ನಮಗೆ ಇತಿಹಾಸ ಬೇಕಾಗಿತ್ತು, ಭಕ್ತರಿಗೆ ಇದರ ಈ ಒಂದು ದೇವಸ್ಥಾನದ ಇತಿಹಾಸದ ಪರಿಚಯ ಬೇಕಾಗಿತ್ತು. ಆ ಕಾರಣಕ್ಕಾಗಿಯೇ ನಾವು ದೇವರ ದರ್ಶನವನ್ನು ಪಡೆದು ಹೋಗೋದಲ್ಲ, ನಮಗೆ ಆಹ್ವಾ ಆಹ್ವಾನವನ್ನು ಕೂಡ ನೀಡಿದರು ಭಕ್ತರು. ಹೋಗಿದ್ವಿ, ದೇವಿಯ ದರ್ಶನವನ್ನು ಪಡೆದು ಅಲ್ಲಿನ ಅರ್ಚಕರನ್ನು ಮಾತನಾಡಿಸಿದ್ವಿ. ಇಲ್ಲ, ಇದರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಇಲ್ಲ, ಇದ್ರ ಬಗ್ಗೆನೇ ನಮ್ಮೂರಿನವರೇ ಒಬ್ಬರು ಶಿಕ್ಷಕರು ಪಿ ಎಚ್ ಡಿ ಮಾಡಿದ್ದಾರೆ ನಮ್ಮ ಗ್ರಾಮದ ಬಗ್ಗೆ, ದೇವತೆಯ ಬಗ್ಗೆ. ಡಾಕ್ಟರ್ ಯಲ್ಲಪ್ಪ ಸಣ್ಣೆಲ್ಲಪ್ಪನವರು ಶಿಕ್ಷಕರು ಎನ್ನುವಂತಹ ಮಾಹಿತಿ ಸಿಕ್ತು. ಈ ಹೆಸರನ್ನು ನಾನೆಲ್ಲೋ ಕೇಳಿದಂತೆ ಒಂದು ಸಣ್ಣ ನೆನಪಾಯಿತು ನನಗೆ. ಹೌದು, ಈ ಡಾಕ್ಟರ್ ಯಲ್ಲಪ್ಪ ಸಣ್ಣೀಲಪ್ಪನವರು ಪಿ ಎಚ್ ಡಿ ಪಡೆದ ಪದವಿಯನ್ನು ಪಡೆದ ಆರಂಭದಲ್ಲಿ ಕಾಮ್ರೇಡ್ ಶಾಂತರಾಜರೊಂದಿಗೆ ಬಂದಿದ್ದರು. ಅವರ ಸುದ್ದಿಯನ್ನು ಕೂಡ ನಾವು ಪತ್ರಿಕೆಯಲ್ಲಿ ಪ್ರಕಟಿಸಿದ್ವಿ. ಅಯ್ಯೋ, ನೀಲಪ್ಪ ಯಲ್ಲಪ್ಪನವರ, ಸಣ್ಣೀಲಪ್ಪನವರು ಯಲ್ಲಪ್ಪನವರು ಎಲ್ಲಿ ಸಿಗ್ತಾರೆ ಅಂದಾಗ ಒಬ್ಬರು ನಮಗೆ ಫೋನ್ ಹಚ್ಚಿಕೊಟ್ರು. ಇನ್ನೂ ಖುಷಿ ಆಯಿತು. ಸಂಪೂರ್ಣವಾದ ಇತಿಹಾಸವನ್ನು ಪಡಿಬಹುದು ಎನ್ನುವಂತಹ ಒಂದು ಆತ್ಮವಿಶ್ವಾಸವೂ ಕೂಡ ಬಂತು ನನ್ನಲ್ಲಿ. ಏನೋ ಒಂದು ಕುತೂಹಲ ಇತ್ತು ಮಲೆಯಮ್ಮ ದೇವಿಯ ಇತಿಹಾಸದ ಬಗ್ಗೆ, ಅದೆಲ್ಲವನ್ನು ನಾವು ಪಡೆದುಕೊಳ್ಬಹುದು ಎನ್ನುವಂಥ ಒಂದು ಇತಿಹಾಸದ ಕಿರು ಪರಿಚಯವೂ ಕೂಡ ನಮಗೆ ಆಯಿತು. ಡಾಕ್ಟರ್ ಯಲ್ಲಪ್ಪ ಸಣ್ಣೀಲಪ್ಪನವರು ಸಿಕ್ಕರು, ಅವರು ಕೂಡ ಖುಷಿಪಟ್ಟರು. ಅಯ್ಯೋ ಸಾರ್, ನೀವು ನಮ್ಮೂರಿಗೆ ಬಂದುಬಿಟ್ಟಿದ್ದೀರಾ, ಬಂದೆ ಸರ್ ಬಂದೆ ಸರ್ ಅಂತ ಬಂದರು. ಅವರೊಂದಿಗೆ ನಾವು ಮಾತನಾಡಿದ್ವಿ. ಹಲವಾರು ಗೊತ್ತಿಲ್ಲದೇ ಇರುವಂತಹ ವಿಚಾರಗಳನ್ನು, ನಮಗೆ ಪರಿಚಯ ಇಲ್ಲದೇ ಇರುವಂತಹ ಇತಿಹಾಸವನ್ನು ಕೂಡ ಡಾಕ್ಟರ್ ಯಲ್ಲಪ್ಪ ಸಣ್ಣೀಲಪ್ಪನವರು ಶಿಕ್ಷಕರ ಅವರೊಂದಿಗೆ ತಿಳಿದುಕೊಂಡ್ವಿ, ಮಾತನಾಡಿದ್ವಿ. ಬನ್ನಿ, ಮಾತನಾಡಿದ್ದಾರೆ ನಮ್ಮೊಂದಿಗೆ, ಕೇಳೋಣ. ಹ್ಯಾಡ್ಲಾ ಗ್ರಾಮದ ಮಾಹಿತಿ, ದೇವಿಯ ಮಾಹಿತಿಯನ್ನು ನೀಡಿದ್ದಾರೆ. ನಮಸ್ತೆ
ಸರ್. ನಮಸ್ತೆ ಸರ್. ನಮಸ್ತೆ ನಮಸ್ತೆ ಸರ್.
ಸರ್. ಈಗ ಮೂರು ದಿನಗಳ ಕಾಲ ಜಾತ್ರಾ ಮಹೋತ್ಸವ, ಮಲೆಯಮ್ಮ ದೇವಿಯ ಜಾತ್ರಾ ಮಹೋತ್ಸವ, ವಿಜಯನಗರ ಜಿಲ್ಲೆ ಹೂವಿನಡಗಲಿ ತಾಲೂಕಿನ ಹ್ಯಾರಳ ಗ್ರಾಮ. ಏನು ವಿಶೇಷತೆ ಸರ್ ಈ ಜಾತ್ರಾ ಮಹೋತ್ಸವದ ಆಚರಣೆ ಏನು ಮೂರು ದಿನಗಳ ಕಾಲ? ನಂತರ ಇತಿಹಾಸ ಏನು, ಮಲೆಯಮ್ಮನ ಇತಿಹಾಸ ಏನು, ಈ ಮಲೆಯಮ್ಮ ದೇವಿಯ ಚರಿತ್ರೆ ಏನು, ಸ್ವಲ್ಪ ಈ ಭಾಗದ ಜನರಿಗೂ ಮತ್ತು ಮಲೆಯಮ್ಮನ ಭಕ್ತರಿಗೂ ಇತಿಹಾಸದ ಬಗ್ಗೆ ಗೊತ್ತಾಗಲಿ, ಸ್ವಲ್ಪ ಮಾಹಿತಿಯನ್ನು ನೀಡಿ sir.
Thank you sir. Thank you sir.
ನಮಸ್ತೆ. ನಮಸ್ತೆ, ಹೇಳಿ ಸರ್.
ಧನ್ಯವಾದಗಳು. ನಮಸ್ತೆ ಸರ್. ಸರ್, ನನ್ನ ಹೆಸರು ಡಾಕ್ಟರ್ ಯಲ್ಲಪ್ಪ ಎಸ್ ಅಂತೇಳಿ.
ಹ್ಞೂ
ಹ್ಯಾರಡದಲ್ಲೇ ಕೆಲಸವನ್ನು ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇದ್ದೇನೆ.
ಹ್ಞೂ
ಬಹುಶಃ ನಾನು ಮೊದಲನೆಯದಾಗಿ ಈ ಒಂದು ಹಬ್ಬದ, ಈ ಒಂದು ಜಾತ್ರೆಯ ಪ್ರಮುಖ ವಿಶೇಷತೆ ಏನು, ಯಾಕೆ ಮಾಡ್ತಾರೆ ಅಂತಕ್ಕಂಥ ಒಂದು ಅಂಶವನ್ನು ಹೇಳಿ ನಾನು ವಿಷಯಕ್ಕೆ ಬರ್ತೇನೆ.
ಹಾಂ
ಬಹುಶಃ ಈ ಒಂದು ಜಾತ್ರೆ ಯಾವುದಕ್ಕೆ ಅಂತ ಹೇಳಿದ್ರೆ, ಪ್ರತಿ ವರ್ಷಕ್ಕೊಂದ್ಸಾರಿ ಕೂಡ ಆಗುತ್ತೆ, ಮೂರು ವರ್ಷಕ್ಕೊಂದ್ಸಾರಿ ಆಗುತ್ತೆ, ಐದು ವರ್ಷಕ್ಕೊಂದ್ಸಾರಿ ಆಗುತ್ತೆ.
ಹ್ಞೂ
ಬಹುತೇಕ ವಿಶೇಷವಾಗಿ ಆ ದಿನ, ಆ ವರ್ಷ ಬಹಳಷ್ಟು ಬೆಳೆಗಳು ಚೆನ್ನಾಗಿ ಬಂದಾಗ, ಎಲ್ಲ ಸಮೃದ್ಧಿ ಇದ್ದಾಗ ಈ ಒಂದು ಜಾತ್ರೆಯನ್ನ ಮಾಡೋದು ವಾಡಿಕೆ.
ಹ್ಞೂ ಹ್ಞೂ ಹ್ಞೂ
ಮಲಿಯಮ್ಮ ದೇವಿ ನಮ್ಮ ಗ್ರಾಮದ ಒಂದು ಅಧಿದೇವತೆ.
ಹ್ಞೂ
ಸುಮಾರು ಆ ನಮ್ಮ ಊರಲ್ಲಿ ಮೂವತ್ಮೂರು ದೈವಗಳನ್ನ ನಾವು ಕಾಣ್ತೇವೆ. ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಜನಪದ ದೈವ ಅಂತ ಹೇಳಿದ್ರೆ ಮಲಿಯಮ್ಮ ದೇವಿ.
ಈ ಮಲಿಯಮ್ಮ ದೇವಿಯ ಒಂದು ಉತ್ಸವವನ್ನ ಆ ಇತ್ತೀಚೆಗೆ ಇತ್ತೀಚಿನ ದಿನಮಾನಗಳಲ್ಲಿ ಪ್ರತಿ ವರ್ಷನೂ ಮಾಡ್ತಕ್ಕಂಥ ಒಂದು ವಾಡಿಕೆಯನ್ನ ನಾವು ನೋಡ್ತೇವೆ. ಅದು ಆ ಜನವರಿ ಆ ಒಂದು ಲಾಸ್ಟ್ ವೀಕ್ ಅಲ್ಲಿ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತಕ್ಕಂಥದ್ದು. ನಮ್ಮ ಮಲಿಯಮ್ಮ ದೇವಿಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಆ ಅದಕ್ಕೆ ಸಾಕಷ್ಟು ಐತಿಹ್ಯಗಳು ಇವೆ. ಮತ್ತು ಆ ಕೆಲವೊಂದು ನಮ್ಮ ಗ್ರಾಮದ ಬಗ್ಗೆ ಉಲ್ಲೇಖವನ್ನು ಕೊಡಬೇಕಾದ್ರೆ ಆ ಬೆಣ್ಣೆಊರು ಶಾಸನ ಅಂತಕ್ಕಂಥದ್ದು ಒಂದಿದೆ. ಆ ಬೆಣ್ಣೆಊರು ಶಾಸನದಲ್ಲಿ ಸ್ಪಷ್ಟವಾಗಿ ಹ್ಯಾರಡಾದ ಒಂದು ಚಾರಿತ್ರಿಕ ಅಂಶವನ್ನ ಆ, ಆ ಸ್ಪಷ್ಟವಾಗಿ ಹೇಳಿದೆ. ಅದರಲ್ಲಿ ಆ ಮಲಿಯಮ್ಮನ ಬಗ್ಗೆ ಹೇಳ್ಬೇಕಪ್ಪ ಅಂತ ಹೇಳಿದ್ರೆ, ಸುಮಾರು ಮೂರು ದಿನಗಳ ಕಾಲ ಈ ಒಂದು ಆ, ಆಚರಣೆ ನಡೀತಾ ಇದೆ. ಆ, ಮೊದಲು ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ನಮ್ಮ ಊರಿನ ಒಂದು ಗ್ರಾಮದ ಆ ಬಾರಿಕೆಯ ಕೆಂಚಮ್ಮ ಅಂತಕ್ಕಂಥ ಒಂದು ಮನೆ ಇದೆ. ಆ ಮನೆಯಲ್ಲಿ ಆ ದೇವಿಯ ಮೂರ್ತಿಗಳನ್ನ ಆ, ಅಲ್ಲಿ ಇಟ್ಟು ಅದನ್ನ ಜೋಪಾನ ಇಡ್ತಾರೆ. ನಾಳೆ ಜಾತ್ರೆ ಇದೆ ಅಂತ ಅಂದಾಗ ಇವತ್ತು ಸಾಯಂಕಾಲ ಊರಿನ ಪ್ರಮುಖರು ಎಲ್ಲರೂ ಸೇರ್ಕೊಂಡು ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಆ ಒಂದು ದೇವಿಯ ಮೂರ್ತಿಯನ್ನ ತೊಳೆದು ಆ ದೇವಿಯ ಆ ಉತ್ಸವಕ್ಕೆ ಒಂದು ಶೃಂಗಾರವನ್ನ ಮಾಡಿ ಆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರು ವಿಶೇಷವಾಗಿ ಆ ದೇವಿ ಹತ್ರ ಹೋಗಿ ಉಡಿ ತುಂಬಿಕೊಂಡು ಬರ್ತಾರೆ. ಆ ಒಂದು ಉಡಿ ತುಂಬುವ ಕಾರ್ಯಕ್ರಮ ಯಾಕಪ್ಪ ಅಂತ ಹೇಳಿದ್ರೆ, ಗ್ರಾಮದಲ್ಲಿ ಯಾವ ಮಹಿಳೆಯರಿಗೆ ಆ ಮಕ್ಕಳಾಗಿರೋದಿಲ್ವೋ ಆ ತರ ಒಂದು ಆ, ಉಡಿ ತುಂಬ್ಕೊಂಡು ಬಂದ್ರೆ ಮಕ್ಕಳು ಆಗ್ತಾವು ಅಂತಕ್ಕಂಥ ಒಂದು ಐತಿಹ್ಯವನ್ನ ನಾವಲ್ಲಿ ನಂಬಿಕೆಯನ್ನ ನಾವು ನೋಡ್ತೀವಿ ಸರ್.
ನಮ್ ನಂಬಿಕೆ.
ಇನ್ನೊಂದು ಆ ಆ, ಆ ಒಂದು ಆ, ದೇವಾಲಯದ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಚಾಕರಿಯನ್ನ ಮಾಡ್ತಕ್ಕಂಥವ್ರು ಪೋತರಾಜ ಅಂತೇಳಿ. ಆತನನ್ನು ನಾವು ಆ, ಚಾರಿತ್ರಿಕವಾಗಿ ನೋಡೋದಾದ್ರೆ ಪೋತರಾಜ ನಟರಾಜನ ಸೋದರ ಒಂದು ಆ, ಆ, ಸೋದರ ಅಂತಕ್ಕಂಥ ಒಂದು ಅಂಶವನ್ನ ಎಲ್ಲ ಪುಸ್ತಕದಲ್ಲಿ ಡಿ ಡಿ ಕೊಸಾಂಬಿಯವರು ಉಲ್ಲೇಖವನ್ನ ಕೊಡ್ತಾರೆ. ಇವರು ಆ ಗ್ರಾಮ ಇದ್ದಾಗ, ಆ ಜಾತ್ರೆ ಇದ್ದಾಗ ಒಂಬತ್ತು ದಿನಗಳವರೆಗೆ ಆ ಉಪವಾಸ ಇದ್ದು, ಆ ಯಾವಾಗ ಜಾತ್ರೆ ಇನ್ನು ಐದು ದಿನ ಮುಂಚಿತವಾಗಿರುತ್ತೋ ಆವಾಗ ಆತನನ್ನ ಯಾವ ರೀತಿಯಾಗಿ ಆ ಮ- ಇದನ್ನ ಮದುವೆ ಆಗ್ಬೇಕಾದ್ರೆ ಮದುಮಕ್ಕಳನ್ನ ಅರಿಶಿಣವನ್ನ ಹಚ್ಚಿ ಯಾವ ರೀತಿ ಶೃಂಗಾರವನ್ನ ಮಾಡ್ತಾರೋ ಆ ರೀತಿಯಾಗಿ ಆತನನ್ನ ಶೃಂಗಾರವನ್ನಾಗಿ ಮಾಡಿ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಕಂಪ್ಲೀಟ್ ಆ ಒಂದು ಜಾತ್ರೆ ಮುಗಿಯುವವರೆಗೆ ಆ ಅವರ ಒಂದು ಮಾರ್ಗದರ್ಶನದಲ್ಲಿ, ಹಿರಿಯರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಹಬ್ಬವನ್ನು ಆಚರಿಸ್ತಕ್ಕಂಥ ಒಂದು ಐತಿಹ್ಯ ನಾವು ನೋಡ್ತೀವಿ ಸರ್. ಇನ್ನೊಂದು ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಈ ಗ್ರಾಮದಲ್ಲಿ ಆ ಹುಲಸು ಅಂತ ಹೊಡಿತಾರೆ ಸರ್. ಹುಲಸು ಅಂತ ಹೇಳಿದ್ರೆ ಆ, ನಾವು ಆ, ಬೇಯಿಸಿದ ಜೋಳ ಮತ್ತು ಆ ಗ್ರಾಮದಲ್ಲಿ ಆ, ಯಾವ್ದಾದ್ರು ಆ, ಮ್, ಆ, ಇದು ಆ, ಯಾವ್ದು ಹ್ಮ್, ಪ್ರಾಣಿಗಳ ಆ ಹೊಟ್ಟೆ ಒಳಗಿರ್ತಕ್ಕಂಥ ಯಕೃತ್ತನ್ನ ಅದನ್ನ ಮಿಕ್ಸ್ ಮಾಡಿ ಆ ಹುಲಸನ್ನ ಪ್ರತಿಯೊಬ್ಬ ಗ್ರಾಮಸ್ಥರು ತೆಗೆದುಕೊಂಡು ಹೋಗ್ತಾರೆ ಸರ್. ಅದರ ಒಂದು ವಿಶೇಷ ಯಾಕೆ ಆ ಒಂದು ಹುಲ್ಸನ್ನ ಹೊಡಿತಾರ ಅಂತ ಹೇಳಿದ್ರೆ, ಆ ಹುಲ್ಸನ್ನ ತೆಗೆದುಕೊಂಡು ಹೋಗಿ ತಮ್ಮ ಜಮೀನಿನ ಸುತ್ತಮುತ್ತ ಅದನ್ನ ಉಗ್ಗಿದ್ರೆ ಆ ಆ- ಆ ಒಂಥರ ಆ ಬೆಳೆ ಸಾಕಷ್ಟು ಪುಲಸಾಗಿ ಬರ್ತದೆ ಅಂತಕ್ಕಂಥ ಒಂದು ಐತಿಹ್ಯ. ಇನ್ನೊಂದು ಅಲ್ಲೊಂದು ವಿಶೇಷ ಸಂಗತಿ ಸರ್, ಅಲ್ಲಿ ಯಾವಾಗ ಉಲ್ಸನ್ನ ತೆಗೆದುಕೊಳ್ಳೋಕೆ ಹೋಗ್ತಾರೋ ಅಲ್ಲಿ ಬೇರೆ ಒಂದು ಗ್ರಾಮದವರಿಗೆ ಅವಕಾಶ ಇಲ್ಲ, ನಿಷಿದ್ಧವನ್ನ ಮಾಡ್ಯಾರ. ಯಾಕಂತ ಹೇಳಿದ್ರೆ ಸರ್, ಆ ಉಲ್ಸನ್ನ ತೆಗೆದುಕೊಂಡು ಆತ ಅವ್ರ ಊರಿಗೆ ಹೋದ್ರೆ ನಮ್ಮ ಊರಿನ ಅಷ್ಟ ಐಶ್ವರ್ಯ ಆ ಊರಿಗೆ ಹೋಗ್ತದೆ ಅಂತಕ್ಕಂಥ ಒಂದು ಆ, ಜನಪದರಲ್ಲಿ ಒಂದು ಒಂದು- ಒಂದು ನಂಬಿಕೆ ಸರ್. ಆ ಒಂದು ಉದ್ದೇಶದಿಂದ ಏನ್ ಮಾಡ್ತಾರೆ, ಆ ಜಾಗಕ್ಕೆ ಯಾವುದೇ ವ್ಯಕ್ತಿಯನ್ನು ಕೂಡ ಅವರು ಬಿಡೋದಿಲ್ಲ ಸರ್. ಇಲ್ಲಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ಆ ಯಾವಾಗ ದೇವಸ್ಥಾನ ಎಸ್ಟಾಬ್ಲಿಷ್ ಆಯ್ತು, ಈ ಜಾತ್ರೆಯನ್ನ ಒಂದು ಯಾವಾಗ ನಾವು ಮಾಡಿದ್ವೋ ಅಲ್ಲಿಂದ ಹಿಡಿದು ಆ ಒಂದು ಮೂಲ ಒಂದು ಕಲ್ಲು ಇದೆ ಸರ್, ತ್ರಿಕೋನಾಕಾರದಲ್ಲಿ ಒಂದು ಕಲ್ಲು ಇದೆ. ಆ ಕಲ್ಲು ಈಗಲೂ ಕೂಡ ಆ ದೇವಾಲಯದಲ್ಲಿ ಇಟ್ಟು ಪೂಜೆ ಮಾಡ್ತಾರೆ ಸರ್. ಅದಕ್ಕೆ ಆ ಇನ್ನೊಂದು ಉತ್ಸವ ಮೂರ್ತಿಯನ್ನ ಆ, ಮೊನ್ನೆ ಕಪ್ಪು ಶಿಲೆಯಿಂದ ಮಾಡಿರ್ತಕ್ಕಂಥ ಒಂದು ಉತ್ಸವ ಮೂರ್ತಿಯನ್ನ ಮಾಡ್ಯಾರ ಸರ್. ಪ್ರತಿಯೊಂದು ಉತ್ಸವ ಜಾತ್ರೆ ಇದ್ದಾಗ ಆ ಕಲ್ಲಿಗೂ ಮತ್ತು ಆ, ಈ ಒಂದು ಉತ್ಸವ ಮೂರ್ತಿಗೂ ಪೂಜೆಯನ್ನ ವಿಶೇಷವಾಗಿ ಮಾಡ್ತಾರೆ ಸರ್. ಪ್ರತಿನಿತ್ಯ ಆ, ಮೂರು ದಿನಗಳ ಕಾಲ ನಮ್ಮ ಊರಿನವರು ಬೇರೆ ಕಡೆ ಎಲ್ಲೇ ಇರಲಿ, ಇಲ್ಲಿ ನಮ್ಮ ಊರಿನಲ್ಲಿ ಸಾಕಷ್ಟು ಆ, ನೌಕರಿಗಾರ ಅದಾರೆ ಸರ್. ಬಹುಶಃ ಆ, ಒಂದು ನೂರ ಐವತ್ತರಿಂದ ಎರಡು ನೂರು ಮಂದಿ ಆ, ನೌಕರಿ ಅವ್ರು ಇರೋದ್ರಿಂದ ಆ ಒಂದು ದಿವಸ, ಆ ಮೂರು ದಿನಗಳ ದಿವಸ ಅವ್ರು ಎಲ್ಲೇ ಇದ್ರು ಸಹಿತ ನಮ್ಮ ಆ ಊರಿಗೆ ಬಂದು ಈ ದೇವಿಯ ಒಂದು ಆ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸ್ತಾರೆ ಸರ್. ಇಂತಹ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಮಲೆಯಮ್ಮ ದೇವಿ.
ಈಗ ತಾವು ವಿಶೇಷವಾಗಿ ಗ್ರಾಮದ ಚರಿತ್ರೆ, ಇತಿಹಾಸ, ಏನು ಹ್ಯಾಡ್ಲ ಗ್ರಾಮ ಇದೆ, ಗ್ರಾಮದ ಚರಿತ್ರೆ, ಇತಿಹಾಸ, ಪರಂಪರೆ, ಆಚಾರ, ಅಲ್ಲಿನ ಆಚರಣೆ ಮತ್ತು ವಿಚಾರ, ಆ, ಒಂದು ವಿಚಾರಗಳ ಬಗ್ಗೆ ತಾವು ಸಂಶೋಧನೆಯನ್ನು ಮಾಡಿದ್ದೀರಿ, ಪಿ ಎಚ್ ಡಿ ಮಾಡಿದ್ದೀರಿ, ಡಾಕ್ಟರೇಟ್ ಪಡೆದಿದ್ದೀರಿ. ವಿಶೇಷವಾದಂತಹ ಅಂಶಗಳು, ವಿಶೇಷವಾದಂತಹ ಒಂದು ಆ, ಹ್ಯಾಡ್ಲ ಗ್ರಾಮದಲ್ಲಿ ವಿಶೇಷವಾಗಿ ನಾವು ಕಾಣಬೇಕು ಒಂದು ಚರಿತ್ರೆ ಆ, ಇರುವಂತಹದ್ದು, ಇತಿಹಾಸ ಇರುವಂತಹ ಆ, ಯಾವುದಾದ್ರೂ ಆ, ಇದ್ದಾವೆ ಇಲ್ಲಿ ಅಂಥ ಸ್ಥಳಗಳೇನಾದರೂ ಇದ್ದರೆ ಅದ್ರ ಬಗ್ಗೆ ಮಾಹಿತಿ ಕೊಡಿ.
ಸರ್, ಅದಾವ ಸರ್. ಆ, ಚಾರಿತ್ರಿಕವಾಗಿ ಆ, ಹ್ಯಾರಡ ಗ್ರಾಮವನ್ನ ನಾವು ಗ್ರಹಿಕೆಯನ್ನ ಮಾಡ್ಕೊಳ್ತಾ ಹೋದಾಗ, ನಾವು ಸಣ್ಣವರಿದ್ದಾಗ ಇಲ್ಲ ಕಲ್ಲಿನ ಪೆಂಟೆ ಅಂತ ಇತ್ತು ಸರ್. ಅದು ಏನ್ ಸರ್ ಅಂತ ಹೇಳಿದ್ನಂತಂದ್ರೆ, ಹಿಂದಿನ ಕಾಲದಲ್ಲಿ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ಕಬ್ಬಿಣದ ಆ, ಕಚ್ಚಾ ಅದಿರನ್ನ ತೆಗೆದು ಅದನ್ನ ಇಲ್ಲೇ ಬೇರ್ಪಡಿಸಿ ಆ ಆ ಒಂದು ಕಬ್ಬಿಣವನ್ನ ಆ, ಹಾರೆಗಳನ್ನಾಗಿ ಮಾಡಿ, ಈಗ ಕೃಷಿಗೆ ಬೇಕಾಗಿರ್ತಕ್ಕಂಥ ಉಪಕರಣಗಳನ್ನ ಮಾಡಿ, ಕೊಡಲಿ ಇರ್ಬೋದು, ಮಚ್ಚಿರ್ಬೋದು, ಕುಡುಗೋಲು ಇರ್ಬೋದು, ಈ ತರ ಉಪಕರಣಗಳು ಮಾಡಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಅದನ್ನ ಕಳಿಸ್ತಿದ್ರು ಸರ್.
ಈಗ ಅದರ ಒಂದು ರಾಜಕೀಯ ಇದೇನು ರಾಜ ಮಹಾರಾಜರ ಕಾಲರ ಪರಿಭಾಷೆ ಅಂದ್ರೆ ಅದನ್ನ ಟಂಕಶಾಲೆ ಅಂತ ಕರಿತಾ ಇದ್ರು. ಅಂತ ಟಂಕಶಾಲೆ ಏನಾದರೂ ಇತ್ತ ಇಲ್ಲಿ?
ಸರ್, ಟಂಕಶಾಲೆ ಅಂತಲ್ಲ ಸರ್, ಅದು ಕಬ್ಬಿಣವನ್ನ ಶೋಧಿಸಿ ಆ,
ಶೋಧಿಸಿ ಅಂದ್ರೆ ರೈತರಿಗೆ ಬೇಕಾದಂತ ಸಾಮಗ್ರಿಗಳನ್ನು ಮಾತ್ರ, ಈ ಕತ್ತಿ, ಗುರಾಣೆ ಅಂತವುಗಳನ್ನು ಮಾಡ್ತಾ ಇದ್ರು.
ಹೌದು ಸರ್. ಅಂತವನ್ನ ಮಾಡಿ ಸರ್, ಇಲ್ಲಿಂದ ಮಾಡ್ತದೆ ಸರ್.
ಅವನು ಕೂಡ ಸರಬರಾಜು ಮಾಡ್ತಾ ಇದ್ರು.
ಅಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಹ್ಯಾರಡಾದಿಂದ ಬಂದಿರತಕ್ಕಂತ ಉಪಕರಣಗಳು ಅಂದ್ರೆ ಅಷ್ಟು ಫೇಮಸ್ ಸರ್, ಅಷ್ಟು ಒಂದು ಗಟ್ಟಿಮುಟ್ಟವಾಗಿರ್ತಕ್ಕಂಥದ್ದು, ಅಷ್ಟು ಒಂದು ಒಳ್ಳೆಯ
ಹ್ಮ್ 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 ಹ್ಮ್. ಆ ಕಬ್ಬಿಣ ಇಲ್ಲೇ ದೊರೀತಾ ಇತ್ತು, ಒಂದು ಖನಿಜ, ಕಬ್ಬಿಣದ ಖನಿಜ ಇತ್ತು ಇಲ್ಲಿ.
ಇಲ್ಲೇ ಸರ್ ಸ್ಥಳೀಯವಾಗಿ ಸ್ಥಳೀಯವಾಗಿ ದೊರೀತಾ ಇದೆ ಸರ್. ಇತ್ತು ಸರ್, ಇತ್ತು ಸರ್, ಇತ್ತು ಸರ್.
ಹ್ಮ್ ಹ್ಮ್
ಈಗಲೂ ಕೂಡ ಈಗೆಲ್ಲ ಆಲ್ಮೋಸ್ಟ್ ಆಲ್ ಜನವಸತಿ ಆಗಿಬಿಟ್ಟಿದೆ ಸರ್. ಅಲ್ಲಿ ನಾವು ಸಣ್ಣವರಿದ್ದಾಗ ಒಂದು ದೊಡ್ಡ ಗುಡ್ಡದ ರೀತಿಯಲ್ಲಿ ಅದರ ಕಿಟ್ಟ, ಆ ಧೂಳು ಅಂತ ಅಂತ ಕರಿತೇವಲ್ಲ ಸರ್, ಅದು ಬಹಳಷ್ಟು ಇತ್ತು ಸರ್.
ಹ್ಮ್ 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 ಹ್ಮ್
ಇದು ಒಂದು ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಒಂದು ಅಂಶ ಸರ್, ಚಾರಿತ್ರಿಕವಾಗಿ ಅಂತ ಹೇಳಿ
ಹ್ಮ್ ಹ್ಮ್. ಇನ್ನೊಂದು ಕೋಟೆ ಬಗ್ಗೆ ಹೇಳೋದಾದ್ರೆ
ಸರ್. ಅದು ಕೋಟೆ ಬಹುಶಃ ನಾನು ಇದರಲ್ಲಿ ನೋಡೋದ್ರ ಪ್ರಕಾರ ಶಾಸನಗಳಲ್ಲಿ ಮತ್ತು ಪುಸ್ತಕಗಳಲ್ಲಿ ಓದಿದ ಪ್ರಕಾರ ಹರಪನಹಳ್ಳಿಯ ಪಾಳೆಗಾರರಿಗೆ ಸಂಬಂಧಿಸಿದ ಒಂದು ಕೋಟೆ ಅಂತಕ್ಕಂಥದ್ದು ಉಲ್ಲೇಖವನ್ನ ಕೊಡ್ತಾರೆ ಸರ್.
ಹ್ಮ್
ಆಮೇಲೆ ಈ ಈ ಒಂದು ಬೆಣ್ಣೆಊರು ಶಾಸನದಲ್ಲಿ ಒಂದು ಒಂದು ಅಂಶವನ್ನ ಅಲ್ಲಿ ಸ್ಪಷ್ಟೀಕರಿಸಲಾಗಿದೆ ಸರ್.
ಹ್ಮ್
ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಊರ ಪಕ್ಕದಲ್ಲಿ ಒಂದು ಗುಡ್ಡ ಇದೆ ಸರ್.
ಹ್ಮ್
ಆ ಆ ಗುಡ್ಡದಲ್ಲಿ ಬೆಟ್ಟ ಬೆಟ್ಟದ ಮಲ್ಲೇಶ್ವರ ಅಂತ ಹೇಳಿ, ಆ ಬೆಟ್ಟದ ಮಲ್ಲೇಶ್ವರನ ಪೂಜೆಗೋಸ್ಕರ ಆ ಆ ಮಾಡ್ತಕ್ಕಂಥ ಪೂಜಾರಿಗೆ ಈ ಗ್ರಾಮವನ್ನ ಆ ದತ್ತಿಯನ್ನಾಗಿ ಕೊಟ್ಟಿದ್ರು ಅಂತಕ್ಕಂಥ ಒಂದು ಅಂಶ ಶಾಸನಗಳಲ್ಲಿ ಉಲ್ಲೇಖ ಇದೆ ಸರ್.
ಹ್ಮ್ ಹ್ಮ್. ಅಂದ್ರ ಈ ಹರಪನಹಳ್ಳಿಯ ಪಾಳೆಗಾರರು.
ಹೌದು ಸರ್, ಪಾಳೆಗಾರ ಸರ್.
ಹ್ಮ್ ಹ್ಮ್
ಇಲ್ಲಿ ಕೋಟೆಯನ್ನ ಯಾಕೆ ಮಾಡಿದ್ರು ಅಂತಕ್ಕಂಥ ಉದ್ದೇಶ ಅಂತ ಹೇಳಿದ್ರು ಸರ್, ಆ ಬಹುಶಃ ನಾನು ಆ ಇತಿಹಾಸದಲ್ಲಿ ನೋಡಿದ್ರ ಪ್ರಕಾರ ಹ್ಮ್ ಪಾಳೆಗಾರ ಹರಪನಹಳ್ಳಿ ಪಾಳೆಗಾರರ ಮೇಲೆ ಇಲ್ಲಿ ಬಂಕಾಪುರದಲ್ಲಿ ಆಳ್ವಿಕೆಯನ್ನು ಮಾಡ್ತಕ್ಕಂಥ ರಾಜರು ಪದೇ ಪದೇ ಅವರ ದಾಳಿಯನ್ನ ಮಾಡ್ತಾ ಇದ್ರಂತೆ.
ಹ್ಮ್ ಹ್ಮ್ ದಾಳಿ ಮಾಡ್ತಾ ಇದ್ರು. ಹ್ಮ್
ಆ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಇಲ್ಲೊಂದು ಕೋಟೆಯನ್ನ ಎಸ್ಟಾಬ್ಲಿಷ್ ಮಾಡಿ ಒಂದು ಸಣ್ಣ ಸೈನ್ಯದ ತುಕಡಿಯನ್ನ ಇಲ್ಲಿ ಇಡ್ತಾ ಇದ್ರಂತೆ ಸರ್.
ಹ್ಮ್ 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 ಹ್ಮ್
ಆ ಒಂದು ಸೈನ್ಯವನ್ನ ಇಲ್ಲೇ ತಡೆಗಟ್ಟುವುದು ಅಂತ ಒಂದು ಉದ್ದೇಶಕ್ಕೋಸ್ಕರ ಈ ಕೋಟೆಯನ್ನ ನಿರ್ಮಾಣ ಮಾಡಿದ್ರು ಅಂತಕ್ಕಂಥದ್ದು ಆ ಲಿಪಿಗಳಲ್ಲಿ ನಾವು ನೋಡಬಹುದು, ಶಾಸನಗಳಲ್ಲಿ ನಾವು ನೋಡಬಹುದು ಸರ್.
ಹ್ಮ್ ಹ್ಮ್
ಈಗಲೂ ಕೂಡ ಕೋಟೆ ಆ ಒಂದು ದ್ವಾರ ಬಾಗಿಲು ಮಾತ್ರ ಇದೆ ಸರ್.
ಹ್ಮ್
ಕಂಪ್ಲೀಟ್ ಅದ್ರ ಸುತ್ತಲಿರ್ತಕ್ಕಂಥ ಒಂದು ಆ ಕಲ್ಲುಗಳು ಬಿದ್ದು ಹೋಗಿವೆ ಸರ್.
ಹ್ಮ್
ಆಲ್ಮೋಸ್ಟ್ ಅದೊಂದು ನೈಂಟಿ ಫೈವ್ ಪರ್ಸೆಂಟೇಜ್ ಕಂಪ್ಲೀಟ್ ಹಾಳಾಗಿದೆ ಸರ್.
ಹ್ಮ್. ಈಗ ನಾವು ಆವಾಗಲೇ ಮಾತನಾಡುವಾಗ ಹೇಳಿದ್ರಿ ಹ್ಯಾಡ್ಲಾ ಅನ್ನುವಂಥ ಹ್ಯಾರಡ್ಲಾ
ಹೇರಡ ಹ್ಯಾರಡ ಸರ್, ಹ್ಯಾರಡ
ಹ್ಯಾರಡ ಅನ್ನುವಂಥ ಹೆಸರು ಯಾಕೆ ಬಂತು ಈ ಗ್ರಾಮಕ್ಕೆ ಅನ್ನುವಂಥದ್ದು.
ಸರ್. ಅದು ಎಲ್ಲೂ ಕೂಡ ಆ ಇತಿಹಾಸದಲ್ಲಿ ಲಿಖಿತವಾಗಿ ನಮಗೆ ಸಿಗಲ್ಲ.
ಹ್ಮ್
ನಮ್ಮ ಜನಪದ ಆ ಗ್ರಾಮೀಣ ಜನಪದರನ್ನು ನಾವು ಸಂಪರ್ಕ ಮಾಡಿದಾಗ, ಫೀಲ್ಡ್ ವರ್ಕಿಗೆ ಹೋದಾಗ, ಕ್ಷೇತ್ರ ಕಾರ್ಯಕ್ಕೆ ಹೋದಾಗ ಯಾಕೆ ಹೆಸರು ಬಂತು ಅಂತಕ್ಕಂಥ ಒಂದು ಇದು ಕೇಳಿದಾಗ ಅವರು ಹೇಳಿದ್ರ ಪ್ರಕಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ದು ಬಹುಶಃ ನಮ್ಮ ಹ್ಯಾಡ್ಲ ಗ್ರಾಮ ಅಂತಂದ್ರೆ ಸರ್ ಸುತ್ತಮುತ್ತಲ ಒಂದು ದಟ್ಟವಾಗಿರ್ತಕ್ಕಂಥ ಅರಣ್ಯ, ಅದರಲ್ಲಿ ಆ ಪೇರಲ್ಲಿ ಇದು ಹುಣಸಿ ಮರ ಇರ್ಬೋದು, ಬೇವಿನ ಮರ ಇರ್ಬೋದು, ಅರಳೆ ಮರ ಇರ್ಬೋದು.
ಹ್ಮ್ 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 ಹ್ಮ್
ಅದರಲ್ಲಿ ವಿಶೇಷವಾಗಿ ಹಿಂದಿನ ಕಾಲದಲ್ಲಿ ಅರಳೆ ಮರಗಳನ್ನ ಬೆಳೀತಾ ಇದ್ರು ಸರ್.
ಹ್ಮ್
ಅರಳೆ ಮರದ ಬೀಜಗಳು ಅದಾವಲ್ಲ ಸರ್, ಅವು ಅವು ಬಹಳಷ್ಟು ಚಿಕಿತ್ಸಕ ಅಂಶವನ್ನ ಹೊಂದಿರತಕ್ಕಂಥದ್ದು.
ಹ್ಮ್ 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 ಹ್ಮ್
ಬೇರೆ ಬೇರೆ ಕಾಯಿಲೆಗಳಿಗೆ ಅದನ್ನ ಔಷಧಿಯನ್ನಾಗಿ ಬಳಸ್ತಾ ಇದ್ರಂತೆ ಸರ್. ಬೇರೆ ಊರಿಂದ ಅವನ್ನ ತೆಗೆದುಕೊಂಡು ಹೋಗ್ತಾ ಇದ್ರಂತೆ ಸರ್ ಜಾ ಸಾಕಷ್ಟು ಜನ.
ಹ್ಮ್ ಹ್ಮ್
ಅದು ಆ ಆ ಅರಳೆಕಾಯಿ ಬೀಜಗಳನ್ನ ಸಂಸ್ಕೃತದಲ್ಲಿ ಹೆರಡ ಅಂತ ಕರೀತಾರೆ ಸರ್.
ಹ್ಮ್ ಹ್ಮ್
ಅದೇ ರೀತಿಯಾಗಿ ಆ ಆ, ಗ್ರಾಮೀಣರ ಒಂದು ಮಾತಿನಲ್ಲಿ ಹೇರಡ ಹೋಗಿ ಹ್ಯಾರಡ ಹೇರಡ ಹ್ಯಾರಡ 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 ಅಂತ ಇದು ಒಂದು ಐತಿಹ್ಯ ಸರ್, ಇದು ಒಂದು ಐತಿಹ್ಯ.
ಹ್ಮ್
ಮತ್ತೆ ಆ, ಇನ್ನೊಂದು ಐತಿಹ್ಯವನ್ನ ನಾನು ಜನಪದರಿಂದ ಆ, ಪಡೆದುಕೊಂಡದ್ದು ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲ ಈ ಗ್ರಾಮದಲ್ಲಿ ಹೇರಡ್ ಅಂತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಆ, ಆಡಳಿತವನ್ನ ಮಾಡ್ತಾ ಇದ್ದಂತ, ಆತ ಆ, ಆತನ ಹೆಸರನ್ನ ಈ ಊರಿಗೆ ಇಟ್ರು ಅಂತಕ್ಕಂಥದ್ದು ಒಂದು ಆ, ಐತಿಹ್ಯ ಸರ್.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಐತಿಹ್ಯ ಏನಪ್ಪಾ ಅಂತ ಹೇಳಿದ್ರೆ, ಬ್ರಿಟಿಷರು ಇದನ್ನ ಆ ಹೆಚ್ಚು ನಮ್ಮ ಭಾರತ ನಮ್ಮ ಇದು ಯಾವುದು ಹ್ಯಾರಡ ಗ್ರಾಮ ಹೆಂಗಪ್ಪ ಅಂತಂದ್ರೆ ಬಹಳ ಕಲ್ಲಿನಿಂದ ಕೂಡಿರ್ತಕ್ಕಂಥದ್ದು ಸರ್, ಗಟ್ಟಿ ಶಿಲೆಯಿಂದ ಕೂಡಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಆದ್ರಿಂದ ಬ್ರಿಟಿಷರು ಇದನ್ನ ಏನಂತ ಕರಿತಿದ್ದಾರೆ ಅಂತಂದ್ರೆ hard stone village, hard stone village ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಹಾರ್ಡ್ ಹೋಗಿ ಸ್ಟೋನ್ ವಿಲೇಜ್ ಸ್ಟೋನ್ ಹೋಗಿ ಹಾರ್ಡ್ ಅನ್ನೋದ ಅದೇ ನಮ್ಮೂರಿಗೆ ಆ ಬಂತು ಹೆಸರು ಅಂತಕ್ಕಂಥದ್ದು ಜನಪದರು ಹೇಳಿರ್ತಕ್ಕಂಥದ್ದು ಸರ್.
ವೀಕ್ಷಕರೇ, ನಾವು ಕೇವಲ ಮಲಿಯಮ್ಮ ದೇವಿಯ ಇತಿಹಾಸವನ್ನು ಪರಂಪರೆಯನ್ನು ತಿಳಿದುಕೊಳ್ಳಬೇಕು ಅಂತ ಹೊರಟಾಗ ಹೆ- ಹೆರಡ ಗ್ರಾಮದ ಇನ್ನೂ ಅದ್ಭುತವಾದಂತಹ ಮಾಹಿತಿಯು ಕೂಡ ನಮಗೆ ಲಭ್ಯವಾಯಿತು. ಇವರು ಶಿಕ್ಷಕರು ಯಲ್ಲಪ್ಪ ಸಣ್ಣಿಲ್ಲಪ್ಪನವರು, ಹೆರಡ ಹೆರಳ ಹೆರಡ ಗ್ರಾಮದವರು. ಹೆರಡ ಗ್ರಾಮದ ಸಾಂಸ್ಕೃತಿಕ ಸ್ಥಿತ್ಯಂತರ ಕುರಿತು ಪಿ ಎಚ್ ಡಿಯನ್ನು ಮಾಡಿದಂಥವರು. ಅನೇಕ ವಿಶೇಷತೆಗಳನ್ನು ಹೊಂದಿದಂತಹ ಒಂದು ಗ್ರಾಮ ಹೆರಡ ಗ್ರಾಮ. ಡಾಕ್ಟರ್ ಯಲ್ಲಪ್ಪ ಸಣ್ಣಿಲಪ್ಪನವರು ಹೇಳುವ ಪ್ರಕಾರ ಹೆರಡ ಗ್ರಾಮದಲ್ಲಿ ಮನೆಗೆ ಒಬ್ಬರು ಇಬ್ಬರು ಸರ್ಕಾರಿ ನೌಕರಿಯನ್ನು ಮಾಡುವಂಥವರಿದ್ದಾರೆ. ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಕೂಡ ಬಹಳಷ್ಟು ಪ್ರಬಲಗೊಂಡಿರುವಂತಹದ್ದು ಹೆರಡ ಗ್ರಾಮ. ತನ್ನದೇ ಆದಂತಹ ಇತಿಹಾಸ ಪರಂಪರೆಯನ್ನು ಸಾರುವುದರ ಮೂಲಕ ಜನಜೀವನ, ಅಕ್ಷರ ಜ್ಞಾನ, ರೈತಾಪಿಯ ಅತ್ಯಂತ ಒಂದು ಸೌಲಭ್ಯವನ್ನು ಕೂಡ ಪಡೆದುಕೊಂಡಿರುವಂತಹದ್ದು ಈ ಗ್ರಾಮದ ವಿಶೇಷ. ಇಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವೂ ಕೂಡ ಇದೆ ಈ ಗ್ರಾಮದ ವ್ಯಾಪ್ತಿಯಲ್ಲಿ ಎನ್ನುವಂತಹದ್ದು ಏನು ಡಾಕ್ಟರ್ ಯಲ್ಲಪ್ಪ ಸಣ್ಣಿಲಪ್ಪನವರ ಮಾಹಿತಿ. ಹೀಗೆ ಹತ್ತು ಹಲವು ಮಾಹಿತಿಯನ್ನು ನೀಡಿದಂತಹ ಶಿಕ್ಷಕರು ಪಿ ಎಚ್ ಡಿ ಪಡೆದಂತಹ ಡಾಕ್ಟರ್ ಯಲ್ಲಪ್ಪ ಸಣ್ಣಿಲಪ್ಪನವರನ್ನು ನಾವು ಅಭಿನಂದಿಸಿದ್ವಿ. ಇನ್ನೊಂದು ವಿಶೇಷವಾದಂತಹ ಮಾಹಿತಿ, ಬಹಳಷ್ಟು ಮಹತ್ವದ ಮಾಹಿತಿ ಅಂತ ಹೇಳಿದರೆ, ಹೆರಡ ಗ್ರಾಮದಲ್ಲಿ ಕಬ್ಬಿಣದ ಖನಿಜ ಇದೆ. ಕಬ್ಬಿಣದ ಉತ್ಪತ್ತಿಯನ್ನು ಮಾಡುವುದರ ಮೂಲಕ ಶಸ್ತ್ರಾಸ್ತ್ರಗಳನ್ನು, ಖಡ್ಗ, ಗುರಾಣಿಗಳನ್ನು ತಯಾರಿಸ್ತಾ ಇದ್ರು ರಾಜ ಮಹಾರಾಜರ ಕಾಲದಲ್ಲಿ. ಹರಪನಹಳ್ಳಿ ಪಾಳೆಗಾರರ ವ್ಯಾಪ್ತಿಗೆ, ಪಾಳೆಗಾರರ ಒಂದು ವ್ಯಾಪ್ತಿಗೆ ಸೇರಿತ್ತು ಹೇರಳ ಗ್ರಾಮ ಎನ್ನುವಂತಹದ್ದು ನಮಗೆ ತಿಳಿದು ಬಂತು. ಡಾಕ್ಟರ್ ಯಲ್ಲಪ್ಪ ಸಣ್ಣೀಲಪ್ಪನವರಿಂದ ಮಾಹಿತಿಯನ್ನು ವಿವರವಾಗಿ ಅತ್ಯಂತ ನಿಖರವಾಗಿ ಹೇಳಿದಂತಹ ನಮ್ಮ ವಾಹ್ ನಮ್ಮ ವಾಹಿನಿಗೆ ಮಾಹಿತಿಯನ್ನು ನೀಡಿದಂತಹ ಡಾಕ್ಟರ್ ಯಲ್ಲಪ್ಪ ಸಣ್ಣೆಲಪ್ಪನವರನ್ನ ಅಭಿನಂದಿಸಿ ಅಭಿನಂದಿಸಿ ಅವರ ಪ್ರೀತಿಯ ಆತಿಥ್ಯವನ್ನು ಕೂಡ ನಾವು ಸ್ವೀಕರಿಸಿದ್ವಿ. ಆಗಲೇ ಹೇಳಿದಂತೆ ಹೆಣ್ಣು ದೇವರ ಜಾತ್ರೆ, ಹೆಣ್ಣು ದೇವರ ಜಾತ್ರೆ ಅಂದರೆ ದೇವಿಯೇ ಮೈ ತುಂಬಿರ್ತಾಳೆ ಎನ್ನುವಂತಹದ್ದನ್ನು ಕೂಡ ನಾನು ನಿಮಗಾಗಲೇ ಹೇಳಿದೆ. ಅವರ ಪ್ರೀತಿಯ ಆತಿಥ್ಯವನ್ನು ಸ್ವೀಕರಿಸಿ ಕೂಡ ನಾವು ಹೊರಟೆವು.
Audio Jungle.